ಹೆಂಡತಿ ಊರಲ್ಲಿ ಇಲ್ಲದಿದ್ದಾಗ ಅವಳ ತಂಗಿ ಮನೆಗೆ ಬಂದಳು. ಅವಳ ಮಾತು, ಅವಳ ನೋಟ ಎಲ್ಲವೂ ವಿಚಿತ್ರವಾಗಿತ್ತು. ಕೊನೆಗೆ ಏನಾಯ್ತು ಅಂತ ನೋಡಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರುದ್ರೇಶ್ವರ ಭಟ್. ನಿಮ್ಮ ಜೀವನದ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ಹೆಣ್ಣು ಅಥವಾ ಗಂಡು ವಶೀಕರಣ, ಸಂತಾನ, ಕೋರ್ಟ್ ಕೇಸ್, ಸಾಲಬಾಧೆ, ಧನವಶ, ಹಣವಶ, ನಿಮ್ಮ ಯಾವುದೇ ಗುಪ್ತ ಸಮಸ್ಯೆಗಳಿರಲಿ ಕೆಲವೇ ಸಮಯದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಇಂದೇ ಸಂಪರ್ಕಿಸಿ ಪಂಡಿತ್ ಶ್ರೀ ರುದ್ರೇಶ್ವರ ಭಟ್, 7676112560, 7676112560.
ನಾನು ಮತ್ತು ಶ್ವೇತಾ ಮದುವೆಯಾಗಿ 3 ವರ್ಷಗಳಾಗಿದ್ದವು. ನಾವು ಬೆಂಗಳೂರಿನಲ್ಲಿ ಒಂದು ಚಿಕ್ಕ ಮನೆಯಲ್ಲಿ ನೆಲೆಸಿದ್ದೆವು. ಶ್ವೇತಾ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ನಾನು ಒಂದು ಸಣ್ಣ ಬಿಸಿನೆಸ್ ನಡೆಸುತ್ತಿದ್ದೆ. ನಮ್ಮಿಬ್ಬರ ಜೀವನವು ನೆಮ್ಮದಿಯಿಂದ ಸಾಗುತ್ತಿತ್ತು. ಆಗೊಮ್ಮೆ ಹೀಗೊಮ್ಮೆ ಶ್ವೇತಾಳ ತಂಗಿ ನಿವೇದಿತಾ ನಮ್ಮ ಮನೆಗೆ ಬಂದು ಹೋಗುತ್ತಿದ್ದಳು. ನಿವೇದಿತಾ ನೋಡೋದಕ್ಕೆ ಶ್ವೇತಾಳಿಗಿಂತಲೂ ಚೆಂದ. ಅವಳ ಕಣ್ಣು ದೊಡ್ಡದಾಗಿತ್ತು. ಅವಳು ಮಾತಾಡುವಾಗ ಎಲ್ಲರನ್ನೂ ನೇರವಾಗಿ ನೋಡ್ತಾಳೆ. ಅವಳ ನಗು ಸಾಕ್ಷಾತ್ ಬೆಣ್ಣೆ ಕರಗಿದ ಹಾಗೆ ಅನಿಸು. ಒಂದು ವಾರ ಶ್ವೇತಾ ತನ್ನ ತಾಯಿಯ ಊರಿಗೆ ಹೋಗಬೇಕಾಗಿತ್ತು. ಅಜ್ಜಿ ಅಸ್ವಸ್ಥರಾಗಿದ್ದರು. ಅದಕ್ಕಾಗಿ ಅವಳು ಒಬ್ಬಳೇ ಹೋಗಿದ್ದಳು. ನಾನು ಮನೆಯಲ್ಲಿ ಒಬ್ಬನೇ ಇರಬೇಕಿತ್ತು. ಶ್ವೇತಾ ಹೋಗುವ ದಿನ ನಿವೇದಿತಾ ನಮ್ಮ ಮನೆಗೆ ಬಂದಳು. ಅಕ್ಕನಿಗೆ ಸಹಾಯ ಮಾಡೋಕೆ ಬಂದಿದ್ದೀನಿ ಅಂತ ಹೇಳಿದಳು. ಶ್ವೇತಾ ಹೊರಡುವಾಗ ನಿವೇದಿತಾ ಅವಳಿಗೆಲ್ಲ ಸಹಾಯ ಮಾಡಿದ್ದಳು. ಶ್ವೇತಾ ಹೋದ ಮೇಲೆ ಮನೆಯಲ್ಲಿ ನಾನು ಮತ್ತು ನಿವೇದಿತಾ ಮಾತ್ರ ಇದ್ದೆವು. ಅವತ್ತು ಸಂಜೆ ನಾನು ಆಫೀಸ್ನಿಂದ ಮನೆಗೆ ಬಂದೆ. ನಿವೇದಿತಾ ಅಡುಗೆ ಮನೆಯಲ್ಲಿ ಏನೋ ಮಾಡ್ತಾ ಇದ್ದಳು. ನಾನು ಕೇಳಿದೆ, ಏನು ಮಾಡ್ತಾ ಇದ್ದೀಯಾ ನಿವೇದಿತಾ? ಅವಳು ತಿರುಗಿ ನೋಡಿ ನಕ್ಕಳು. ಬಾವ, ನಿಮಗೆ ಇಷ್ಟ ಅಂತ ಪಲಾವ್ ಮಾಡ್ತಾ ಇದ್ದೀನಿ ಅಂತ ಉತ್ತರಿಸಿದಳು. ನಾನು ಹಾಲ್ನಲ್ಲಿ ಹೋಗಿ ಕೂತೆ. ಸ್ವಲ್ಪ ಹೊತ್ತಾದ ಮೇಲೆ ಅವಳು ಊಟಕ್ಕೆ ಕರೆದಳು. ಊಟ ಮಾಡುವಾಗ ಅವಳು ನನ್ನ ಪಕ್ಕದಲ್ಲೇ ಕೂತ್ಕೊಂಡಿದ್ದಳು. ನನಗೆ ಸ್ವಲ್ಪ ಮುಜುಗರವಾಗುತ್ತಿತ್ತು. ಶ್ವೇತಾ ಇಲ್ಲದಿರುವಾಗ ಅವಳು ಹತ್ತಿರ ಕೂತ್ಕೊಳ್ಳುವುದು ಸರಿ ಅನಿಸಲಿಲ್ಲ. ಆದರೂ ಅವಳು ನನ್ನ ಜೊತೆ ಮಾತಾಡುತ್ತಿದ್ದಳು. ಊಟ ಬಡಿಸುತ್ತಾ ನಗುಚ್ಚುತ್ತಿದ್ದಳು. ಅವಳು ಮಾತಾಡುವಾಗ ಅವಳ ದೃಷ್ಟಿ ನನ್ನ ಮೇಲೆಯೇ ಇರ್ತಿತ್ತು. ಅವಳ ಕಣ್ಣಲ್ಲಿ ಏನೋ ಕುತೂಹಲ ಕಾಣಿಸುತ್ತಿತ್ತು. ನಾನು ತಲೆ ತಗ್ಗಿಸಿ ಊಟ ಮಾಡುತ್ತಿದ್ದೆ. ಊಟ ಆದ್ಮೇಲೆ ನಾನು ಹಾಲ್ಗೆ ಹೋದೆ. ನಾನು ಟಿವಿ ನೋಡುತ್ತಾ ಕೂತೆ. ನಿವೇದಿತಾ ಪಾತ್ರೆ ತೊಳೆದು ಬಂದು ನನ್ನ ಪಕ್ಕದಲ್ಲಿ ಕೂತಳು. ಅವಳು ಹಸಿರು ಬಣ್ಣದ ನೈಟಿ ಹಾಕಿದ್ದಳು. ಅದು ಅವಳಿಗೆ ತುಂಬಾ ಚೆನ್ನಾಗಿ ಕಾಣುತ್ತಿತ್ತು. ಅವಳ ಕೂದಲು ಬಿಚ್ಚಿ ಬೆನ್ನ ಮೇಲೆ ಬಿದ್ದಿತ್ತು. ನಾನು ಕದ್ದು ಕದ್ದು ಅವಳನ್ನು ನೋಡುತ್ತಿದ್ದೆ. ಅವಳು ನನ್ನ ನೋಟವನ್ನು ಗಮನಿಸಿದಳು. ಒಂದು ಸಣ್ಣ ನಗು ಬೀರಿದಳು. ಟಿವಿಯಲ್ಲಿ ಹಳೆಯ ರೊಮ್ಯಾಂಟಿಕ್ ಹಾಡು ಬರುತ್ತಿತ್ತು.
ಆ ಹಾಡು ಕೇಳಿ ಅವಳು ನನ್ನ ಕಡೆ ನೋಡಿದಳು. ಅವಳ ಕಣ್ಣಲ್ಲಿ ನಾಚಿಕೆ ಮತ್ತು ತುಂಟತನ ಕಾಣಿಸುತ್ತಿತ್ತು. ಹಾಡು ಎರಡಕ್ಕೂ ಅನ್ವಯಿಸುತ್ತಿತ್ತು. ಅವಳು ನಿಧಾನವಾಗಿ ತಲೆ ಕೆಳಗೆ ಹಾಕಿಕೊಂಡಳು. ಸ್ವಲ್ಪ ಹೊತ್ತಾದ ಮೇಲೆ ಅವಳು ಕೇಳಿದಳು, ಬಾವ, ತುಂಬಾ ಬೋರಾಗ್ತಾ ಇದೆ, ಏನಾದ್ರೂ ಆಟ ಆಡೋಣವಾ? ನನಗೆ ಆಶ್ಚರ್ಯ ಆಯ್ತು. ಯಾವ ಆಟ ನಿವೇದಿತಾ ಅಂತ ಕೇಳಿದೆ. ಅವಳು ನೀವೇ ಹೇಳಿ ಅಂತ ಮುಗುಳ್ನಕ್ಕಳು. ನಗುವಿನಲ್ಲಿ ಏನೋ ಇಂಗಿತವಿತ್ತು. ನಾನು ಸರಿ ಹೇಳು ಅಂತ ಅಂದೆ. ಅವಳು ಹೇಳಿದಳು, ನಾನು ನಿಮ್ಮನ್ನು ಪ್ರಶ್ನೆ ಕೇಳ್ತೀನಿ, ನಿಜವಾದ ಉತ್ತರ ಕೊಡಬೇಕು. ಸುಳ್ಳು ಹೇಳಿದ್ರೆ ನಿಮ್ಮಿಂದ ಏನಾದ್ರೂ ಕೇಳ್ತೀನಿ. ನನಗೆ ವಿಚಿತ್ರವಾಗಿದ್ದರೂ ಒಪ್ಪಿಕೊಂಡೆ. ಆಟದಲ್ಲಿ ಅವಳು ನನ್ನ ಬಗ್ಗೆ ಹಲವಾರು ಪ್ರಶ್ನೆ ಕೇಳಿದಳು. ಇಷ್ಟಗಳು, ಅಭಿಪ್ರಾಯಗಳು, ಜೀವನದ ಕತೆಗಳು. ನಂತರ ವೈಯಕ್ತಿಕ ಪ್ರಶ್ನೆಗಳತ್ತ ತಿರುಗಿದಳು. ಅಕ್ಕನ ಜೊತೆ ನಿಮ್ಮ ಜೀವನ ಹೇಗಿದೆ? ಅವಳನ್ನು ಎಷ್ಟು ಇಷ್ಟಪಡ್ತೀರಿ? ಇವೆಲ್ಲ ಕೇಳಿದಳು. ನಾನು ನಿಜ ನಿಜವಾಗಿ ಉತ್ತರಿಸಿದ್ದೆ. ನಂತರ ನನ್ನ ಸರದಿ ಬಂತು. ನಾನು ಕೇಳಿದೆ, ನಿವೇದಿತಾ, ನಿನಗೆ ಮದುವೆ ಬಗ್ಗೆ ಏನು ಅನಿಸುತ್ತೆ? ಅವಳು ಸುಮ್ಮನಿದ್ದು ಉತ್ತರಿಸಿದಳು, ನನಗಿನ್ನೂ ಯೋಚನೆ ಇಲ್ಲ, ಆದ್ರೆ ಒಳ್ಳೆಯ ಹುಡುಗ ಸಿಕ್ಕರೆ ಖಂಡಿತ ಮದುವೆಯಾಗ್ತೀನಿ. ಉತ್ತರ ನೀಡುವಾಗ ಅವಳ ಕಣ್ಣು ನನ್ನನ್ನೇ ನೋಡುತ್ತಿದ್ದವು. ಸ್ವಲ್ಪ ಹೊತ್ತಿನ ನಂತರ ಅವಳು ಎದ್ದು ನಿಂತಳು. ಬಾವ, ನಿದ್ದೆ ಬರುತ್ತಾ ಇದೆ, ನಾನು ಮಲಗ್ತೀನಿ ಅಂತ ಹೇಳಿದಳು. ಹೊರಡುವಾಗ ನನ್ನ ಕಡೆ ನೋಡಿದಳು. ಮುಗುಳ್ನಗಿದಳು. ಅವಳ ನಡೆವಳಿಕೆ ವಿಚಿತ್ರವಾಗಿತ್ತು. ಏನೋ ತಳಮಳ ನನ್ನೊಳಗೆ ಹುಟ್ಟಿತು. ಅದೆಲ್ಲ ಅವಳ ಇಚ್ಛಿತವೋ ಅಥವಾ ಕೇವಲ ಆಟವೋ ಅನ್ನೋದು ಅರ್ಥವಾಗುತ್ತಿರಲಿಲ್ಲ. ಮಾರನೇ ದಿನ ಬೆಳಗ್ಗೆ ನಾನು ಬೇಗ ಎದ್ದೆ. ನಿವೇದಿತಾ ನನಗಿಂತ ಮೊದಲೇ ಎದ್ದು ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಳು. ಅವತ್ತು ಅವಳು ಹಳದಿ ಬಣ್ಣದ ಸೀರೆ ಹಾಕಿದಳು. ಅವಳು ಅಡುಗೆ ಮಾಡ್ತಾ ಇರಬೇಕಾದ್ರೆ ಅವಳ ಸೊಂಟ ಬಳುಕುತ್ತಿದ್ದ ರೀತಿ ನನ್ನ ಕಣ್ಣನ್ನ ಸೆಳೆಯುತ್ತಿತ್ತು. ನಾನು ಅವಳ ಹತ್ತಿರ ಹೋಗಿ, ನಿವೇದಿತಾ, ಏನು ಮಾಡ್ತಾ ಇದ್ದೀಯಾ ಅಂತ ಕೇಳ್ದೆ. ಅವಳು ತಿರುಗಿ ನೋಡಿ ನಕ್ಕಳು. ಭಾವ, ನಿಮಗೆ ಇಷ್ಟ ಅಂತ ದೋಸೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಳು. ಅವಳು ದೋಸೆ ಹಾಕುವಾಗ ಅವಳ ಕೈ ನನ್ನ ಕೈಗೆ ತಗುಲಿದಂತೆ ಆಯಿತು. ಆ ಸ್ಪರ್ಶ ನನಗೆ ವಿಚಿತ್ರ ಅನ್ನಿಸಲಿಲ್ಲ, ಬದಲಿಗೆ ಒಂದು ರೀತಿಯ ಸಂತೋಷ ಉಂಟಾಯಿತು. ಅವಳು ನನ್ನ ಕಡೆ ಕಣ್ಣು ಮಿಟುಕಿಸಿ ಮತ್ತೆ ಕೆಲಸದಲ್ಲಿ ಮುಳುಗಿದಳು. ನಾನು ನೆಮ್ಮದಿಯಿಂದ ನೋಡಿ ನಿಂತೆ. ಊಟ ಆದ್ಮೇಲೆ ನಾನು ಹಾಲ್ನಲ್ಲಿ ಕೂತು ಪೇಪರ್ ಓದ್ತಾ ಇದ್ದೆ. ನಿವೇದಿತಾ ಒಂದು ಲೋಟ ಜ್ಯೂಸ್ ತಂದು ನನಗೆ ಕೊಟ್ಟಳು. ಅವಳು ಜ್ಯೂಸ್ ಕೊಡುವಾಗ ಅವಳ ಕೈ ನನ್ನ ಕೆನ್ನೆಗೆ ತಗುಲಿತು. ಅವಳ ಸ್ಪರ್ಶ ನನ್ನ ಮೈಯೆಲ್ಲ ರೋಮಾಂಚನ ಉಂಟುಮಾಡಿತು. ನಾನು ಅವಳ ಕಡೆ ನೋಡಿದೆ. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿದಳು. ನನಗೆ ಹೃದಯ ಬಡಿತ ತೀವ್ರವಾಗಿತ್ತು. ಸಂಜೆಯ ಹೊತ್ತು ವಾತಾವರಣ ಸ್ವಲ್ಪ ತಂಪಾಗಿತ್ತು. ನಿವೇದಿತಾ ಬಂದು ನನ್ನ ಪಕ್ಕದಲ್ಲಿ ಕೂತ್ಕೊಂಡಳು. ಬಾವ, ಬಾಲ್ಕನಿಯಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣವಾ ಅಂತ ಕೇಳಿದಳು. ನಾನು ಒಪ್ಪಿಕೊಂಡೆ. ನಾವು ಇಬ್ಬರೂ ಬಾಲ್ಕನಿಗೆ ಹೋದೆವು.
ಅಲ್ಲಿ ಕುಳಿತು ಮಾತಾಡ್ತಾ ಇದ್ದೆವು. ಅವಳು ತನ್ನ ಕಾಲನ್ನು ನನ್ನ ಕಾಲಿಗೆ ತಾಗಿಸಿದಳು. ನಾನು ಅವಳ ಕಡೆ ನೋಡಿದೆ. ಅವಳು ಮುಗುಳ್ನಕ್ಕಳು. ಅವಳು ಬೇರೆ ಕಡೆ ನೋಡಿದಳು. ಸ್ವಲ್ಪ ಹೊತ್ತಿನ ನಂತರ ಅವಳು ನನ್ನ ಹತ್ತಿರಕ್ಕೆ ಸರಿದು ಬಂದಳು. ಅವಳ ಉಸಿರಾಟ ನನ್ನ ಕಿವಿಗೆ ಕೇಳಿಸುತ್ತಿತ್ತು. ಹೃದಯದ ಮಾತುಗಳು ಮೌನದಲ್ಲಿ ಹರಡಿದವು. ಅವಳ ದೇಹದ ಬೆಚ್ಚನೆಯ ಸ್ಪರ್ಶ ನನಗೆ ಹೊಸ ಅನುಭವ ಕೊಡ್ತಾ ಇತ್ತು. ಅವಳು ನಿಧಾನವಾಗಿ ನನ್ನ ಭುಜದ ಮೇಲೆ ತಲೆ ಇಟ್ಟಳು. ನಾನು ಅವಳನ್ನೇ ನೋಡ್ತಾ ಇದ್ದೆ. ಆ ಕ್ಷಣ ನನಗೆ ಎಲ್ಲವೂ ಮರೆತು ಹೋಗಿತ್ತು. ಮನಸ್ಸಿನಲ್ಲಿ ಏನೋ ಹೊಸ ಭಾವನೆ ಮೂಡಿತ್ತು. ನಮ್ಮಿಬ್ಬರೂ ಮಾತಾಡದೆ ಹೃದಯದಲ್ಲಿ ಏನೋ ನಗು ಹುಟ್ಟಿಸೋ ಖಾಮೋಶಿಯ ನಡುವೆ ಬೆಸೆದುಕೊಂಡಿದ್ದೆವು. ರಾತ್ರಿ ಊಟದ ನಂತರ ನಾನು ಮಲಗೋಕೆ ರೂಮಿಗೆ ಹೋದೆ. ಸ್ವಲ್ಪ ಹೊತ್ತಾದ ಮೇಲೆ ನಿವೇದಿತಾ ನನ್ನ ರೂಮಿಗೆ ಬಂದಳು. ಅವಳ ಕೈಯಲ್ಲಿ ಒಂದು ಲೋಟ ಹಾಲು ಇತ್ತು. ಭಾವ, ನಿಮಗೆ ನಿದ್ದೆ ಬರಲ್ಲ ಅಂದ್ರೆ ಇದು ಕುಡಿಯಿರಿಯೇ ಅಂತ ಹೇಳಿದಳು. ನಾನು ಅವಳ ಕಡೆ ನೋಡಿದೆ. ಅವಳ ಕಣ್ಣಲ್ಲಿ ಒಂದು ರೀತಿಯ ಕಾತರವಿತ್ತು. ಹೃದಯ ತಿರುಗುತ್ತಿತ್ತು. ನಾನು ಹಾಲಿನ ಲೋಟವನ್ನು ತೆಗೆದುಕೊಂಡು ಕುಡಿದೆ. ಅವಳು ನನ್ನ ಪಕ್ಕದಲ್ಲೇ ಕೂತ್ಕೊಂಡಿದ್ದಳು. ನಾವು ಮಾತಾಡದೆ ಸುಮ್ಮನೆ ಒಬ್ಬರನ್ನೊಬ್ಬರು ನೋಡ್ತಾ ಇದ್ದೆವು. ಆ ಮೌನದಲ್ಲಿ ಒಪ್ಪಿಗೆ ಇತ್ತು. ಅವಳು ನಿಧಾನವಾಗಿ ನನ್ನ ಕೈ ಹಿಡಿದಳು. ಅವಳ ಕೈ ಸ್ಪರ್ಶ ನನಗೆ ರೋಮಾಂಚನ ಉಂಟು ಮಾಡ್ತು. ನಾನು ಯೋಚನೆ ಮಾಡಬೇಕೋ ಮನಸ್ಸನ್ನು ತಡೆಯಬೇಕೋ ಗೊತ್ತಾಗಲಿಲ್ಲ. ಆ ರಾತ್ರಿ ನಾವು ಹತ್ತಿರವಾದೆವು. ಮಾತುಗಳಿಲ್ಲದೆ ನಮ್ಮಿಬ್ಬರ ನಡುವೆ ಒಂದು ಹೊಸ ಬಾಂಧವ್ಯ ಶುರುವಾಗಿತ್ತು. ಅದು ಪ್ರೇಮನ ಅಥವಾ ಬರೀ ಆಕರ್ಷಣೆಯ ಗೊತ್ತಾಗಲಿಲ್ಲ, ಆದರೆ ಒಡನಾಟ ತೀವ್ರವಾಯಿತು. ಬೆಳಗ್ಗೆ ಎದ್ದಾಗ ಅವಳು ನನ್ನ ಪಕ್ಕದಲ್ಲಿ ಇರಲಿಲ್ಲ, ಆದರೆ ಅವಳ ನೆನಪು ಮಾತ್ರ ನನ್ನ ಮನಸ್ಸಿನಲ್ಲಿ ಹಾಗೆ ಉಳಿದಿತ್ತು. ದಿನದ ಆರಂಭವು ಅವಳ ನೆನಪಿನೊಂದಿಗೆ ಆಗಿತ್ತು. ಶ್ವೇತಾ ವಾಪಸ್ ಬಂದ ಮೇಲೆ ಎಲ್ಲವೂ ಮೊದಲಿನ ತರಹವೇ ಇತ್ತು. ಆದರೆ ನನ್ನ ಮತ್ತು ನಿವೇದಿತಾ ನಡುವೆ ಏನೋ ಒಂದು ಬದಲಾಗಿತ್ತು. ನೋಟಗಳಲ್ಲೇ ಮಾತುಗಳು ಹೊಳೆಯುತ್ತಿದ್ದು. ನಾವು ಸಿಕ್ಕಾಗಲೆಲ್ಲ ಕಣ್ಣಿನಲ್ಲೇ ಮಾತಾಡ್ಕೊಳ್ಳುತ್ತಿದ್ದೆವು. ಆ ಒಂದು ವಾರದ ನೆನಪು ನಮ್ಮಿಬ್ಬರ ಮನಸ್ಸಿನಲ್ಲಿ ಹಸಿರಾಗಿ ಉಳಿದಿತ್ತು. ಮುಂದೆ ಏನಾಯ್ತು ಅಂತ ಇನ್ನೊಂದು ಕಥೆಯಲ್ಲಿ ಹೇಳ್ತೀನಿ. ಇಂತಹ ಕಥೆಗಳು ನಿಮ್ಮನ್ನ ಹೇಗೆ ಅನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.